ನಮಸ್ಕಾರ ಕರ್ನಾಟಕ ನಿಮಗೆಲ್ಲರಿಗೂ ಕಾರ್ಸ್ ಕರುನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶ ಏನಪ್ಪ ಅಂದರೆ ನಿಮ್ಮದು ಯಾವುದೇ ರೀತಿ ಗಾಡಿಗಳಿದ್ರೆ ಅವರು ಸೇಲ್ ಮಾಡ್ಬೇಕಂತ ಅಂತ ಅಂದ್ಕೊಂಡಿದ್ರೆ ಮತ್ತು ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಅಂದರೆ ಡೀಲರ್ಸ್ನ ಸಹಾಯ ಇಲ್ಲದೆ ಆರಾಮ್ಸೆ ನೀವು ಬೈ ಅಥವಾ ಸೇಲ್ ಮಾಡ್ಬೋದು ನೇರವಾಗಿ ಅವ್ರನ್ನೇ ಸಂಪರ್ಕ ಮಾಡ್ಬೋದು ನೀವು ಅವ್ರ ನಂಬರೆಲ್ಲ ಹಾಕಿರ್ತೀವಿ ಅವ್ರನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಡೀಲರ್ಶಿಪ್ ಇಲ್ಲದೆ ಕರ್ನಾಟಕ ಫುಲ್ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ನಿಮ್ಮದು ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ ಕಳಿಸಿದ್ರೆ ಸಾಕು ಫೋನ್ ಮಾಡೋ ಅವಶ್ಯಕತೆ ಇರುವುದಿಲ್ಲ ನಾವೇ ನಿಮಗೆ ಫೋನ್ ಮಾಡ್ತೀವಿ ಫೋನ್ ಮಾಡಿ ನಿಮ್ಮ ಗಾಡಿ ಬಗ್ಗೆ ಡೀಟೇಲ್ಸ್ ಕರ್ಕೊತೀವಿ ಸೊ ನೀವು ಫೋಟೋ ಕಳಿಸಿದ್ರೆ ಸಾಕು ಇದು ಫೋಟೋ ಮೇಲೆ ಬರ್ತಿದೆಯಲ್ಲ ಇದು ನಮ್ಮದು ಯೂಟ್ಯೂಬ್ ಚಾನಲ್ ನಂಬರು ಈಗ ನೀವು ವಾಟ್ಸಪ್ ಮಾಡಿದರೆ ಸಾಕು ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಗಾಡಿ ಓನರ್ ನಂಬರು ವೀಡಿಯೋದಲ್ಲಿ ಅಥವಾ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೀವಿ ಸೊ ನೀವು ಅಲ್ಲಿಂದ ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು ನಮಗೆ ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವಿಶೇಷ ಸೂಚನೆ ಏನಪ್ಪ ಅಂದರೆ ನಮ್ಮ ಚಾನಲಲ್ಲಿ ಬರೋ ಗಾಡಿ ಡೀಟೇಲ್ಸ್ ಬಗ್ಗೆ ನೀವು ಅಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಮತ್ತು ಯಾವುದೇ ರೀತಿ ಗೂಗಲ್ ಪೇ ಫೋನ್ಪೇ ಥರ ಅಮೌಂಟ್ ಎಲ್ಲ ಕಳಿಸ್ಬೇಡಿ ಅವರಿಗೆ ಸೊ ಅಲ್ಲೇ ಹೋಗಿ ನೀವು ಡೈರೆಕ್ಟಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿನ ಗಾಡಿ ತಗೊಳ್ಳಿ ನಿಮಗೆ ಇಷ್ಟ ಆದರೆ ತಗೊಳ್ಳಿ ಇನ್ನಷ್ಟು ಹೆಚ್ಚಿನ ಗಾಡಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಶೇರ್ ಮಾಡಿ ಲೈಕ್ ಮಾಡಿ ಯಾರಿಗೆ ನೀಡಿರುತ್ತೋ ಅಂದರೆ ಯಾರು ಸೇಲ್ ಅಂತ ಇರ್ತಾರೋ ಅಥವಾ ತಗೋಬೇಕು ಅಂತಿರ್ತಾರೋ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡಿದೆ ವೀಡಿಯೋನ ಶುರು ಮಾಡೋಣ ಎರಡು ಸಾವಿರದ ಹದಿನಾಲ್ಕರ ಮಾಡೆಲ್ ಗಾಡಿ ಸಿಂಗಲ್ ಒಂದು ಚಿಕ್ಕಲಿದೆ ಡೀಸೆಲ್ ಇಂಜಿನು ಇಲ್ಲಿ ಕೊಟ್ರೆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ ಇದೇ ನಂಬರಿಗೆ ಬ್ಯಾಟ್ರಿ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ತಾರೆ ಟೈರ್ಗಳು ಬಂದುಬಿಟ್ಟು ಏಯ್ಟಿನ್ ಪರ್ಸೆಂಟ್ ಇದ್ದಾವೆ ಅದು ನಾಲ್ಕು ಲಕ್ಷ ಹೇಳ್ತಿದ್ದಾರೆ ನೆವಾಷಬಲ್ ಮಾಡಿಕೊಡ್ತೀವಿ ಅಂತಿದ್ರು ಎಫ್ ಸಿ ಎನ್ ರನ್ನಿಂಗಲ್ಲಿದೆ ಪವರ್ ಸ್ಟೈರಿಂಗ್ ವೆಹಿಕಲ್ಲು ಗಾಡಿ ಲೊಕೇಶನ್ ಬಂದುಬಿಟ್ಟು ಗೌರಿ ಬಿದ್ನೂರು മ്യൂസിക് സിസ്റ്റം കൂടെ അവൈലബൽ ഇത് നാൽക്കു പവർ ഉണ്ടോകൾ വർക്ക് ആവെ